ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಏನ್ ಮಾಡ್ತಾ ಇದೀವಿ ಅಂದ್ರೆ R C B ನೋಡ್ಬೇಕಂತ ಫುಲ್ಲು ದಿನ ಫುಲ್ಲು ಕಾಯ್ತಾ ಇದೀವಿ. ಆದ್ರೂ ಫೈನಲ್ ಏಳು ಗಂಟೆ ಟೈಮ್ ಆಯ್ತು. ನಾವು ಜಿ ಟಿ ಮಾಲ್ಗೆ ಬಂದ್ಬಿಟ್ಟಿದೀವಿ R C B ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಬೇಕಂತ. ಇವತ್ತು R C B ಗೆಲ್ಲೇ ಗೆಲ್ಲುತ್ತಂತ ತುಂಬಾ ಅಂದ್ರೆ ತುಂಬಾ ಛಲ ಎಲ್ಲ ಇಟ್ಕೊಂಡ್ ಬಂದಿದ್ವಿ. ಸ್ಟೇಟಸ್ ಎಲ್ಲ ಹಾಕಿದೀವಿ R C B ಗೆದ್ದೇ ಗೆಲ್ಲುತ್ತಂತ. ಮರ್ಯಾದೆ ಉಳಿಸ್ರಯ್ಯೋ, R C B ಗೆದ್ದೇ ಗೆಲ್ಲುತ್ತೆ. ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಕೊಳ್ಳೋಣ ಬನ್ನಿ, ಹೋಗೋಣ. ಎಲ್ಲರೂ ಇಡೀ ಕರ್ನಾಟಕದಲ್ಲಿ ಎಲ್ಲರೂ ತುಂಬಾ ಹೋಪ್ ಇಟ್ಕೊಂಡಿದ್ದಾರೆ R C B ಗೆಲ್ಲಲಿ ಅಂತ. ಗೆದ್ದೇ ಗೆಲ್ಲುತ್ತೆ, hundred percent R C B ಗೆದ್ದೇ ಗೆಲ್ಲುತ್ತೆ. ಎಲ್ಲರಿಗೂ ಹಬ್ಬನೇ R C B ಗೆದ್ದಿದ್ರೆ. ಬನ್ನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಏನ್ ಮಾಡ್ತಾ ಇದೀವಿ ಅಂದ್ರೆ R C B ನೋಡ್ಬೇಕಂತ ಫುಲ್ಲು ದಿನ ಫುಲ್ಲು ಕಾಯ್ತಾ ಇದೀವಿ. ಆದ್ರೂ ಫೈನಲ್ ಏಳು ಗಂಟೆ ಟೈಮ್ ಆಯ್ತು. ನಾವು ಜಿ ಟಿ ಮಾಲ್ಗೆ ಬಂದ್ಬಿಟ್ಟಿದೀವಿ R C B ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಬೇಕಂತ. ಇವತ್ತು R C B ಗೆಲ್ಲೇ ಗೆಲ್ಲುತ್ತಂತ ತುಂಬಾ ಅಂದ್ರೆ ತುಂಬಾ ಛಲ ಎಲ್ಲ ಇಟ್ಕೊಂಡ್ ಬಂದಿದ್ವಿ. ಸ್ಟೇಟಸ್ ಎಲ್ಲ ಹಾಕಿದೀವಿ R C B ಗೆದ್ದೇ ಗೆಲ್ಲುತ್ತಂತ. ಮರ್ಯಾದೆ ಉಳಿಸ್ರಯ್ಯೋ, R C B ಗೆದ್ದೇ ಗೆಲ್ಲುತ್ತೆ. ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಕೊಳ್ಳೋಣ ಬನ್ನಿ, ಹೋಗೋಣ.